ನಟ ದರ್ಶನ್ ರವರ ಕುಟುಂಬಕ್ಕೆ ಸುಗ್ಗಿ ತಂತು ಸಂತಸದ ಹಿಗ್ಗು. ಸುಗ್ಗಿ ಹಬ್ಬದಲ್ಲಿ ಸುಂದರ ಸಂಸಾರದ ಸಡಗರ. ತಮ್ಮ ಕುಟುಂಬದವರೊಂದಿಗೆ ಸುಗ್ಗಿ ಸಂಭ್ರಮವನ್ನ ಹಿಗ್ಗಿನಿಂದ ಆಚರಿಸಿದ್ರು ಅಭಿಮಾನಿಗಳ ದೊರೆ ಡಿ ಬಾಸ್. ಹಲವು ತಿಂಗಳುಗಳ ನಂತರ ಖುಷಿಯಿಂದ ಸಂಭ್ರಮಿಸಿದ ದರ್ಶನ್ ರವರ ಕುಟುಂಬ. ಹೌದು, ಜೀವನದಲ್ಲಿ ಅದೆಂತಹದೇ ಕಷ್ಟ ಕಾರ್ಪಣ್ಯಗಳು ಎದುರಾದರೂ ಸಹ ತಾಳ್ಮೆಯಿಂದ ಸಮಾಧಾನವಾಗಿ ಪರಿಸ್ಥಿತಿಯನ್ನ ನಿಭಾಯಿಸಿಕೊಂಡು ಹೋದರೆ ಮತ್ತೆ ಸಂತೋಷದ ಕ್ಷಣಗಳು ಮರುಕಳಿಸುತ್ತೆ. ಕಾಯಬೇಕು ಅಷ್ಟೇ ಎಂಬ ಮಾತಿಗೆ ದರ್ಶನ್ ರವರು ಸದ್ಯದ ಪರಿಸ್ಥಿತಿಯಲ್ಲಿ ಅತ್ಯುತ್ತಮ ಉದಾಹರಣೆಯಾಗಿದ್ದಾರೆ. ರೇಣುಕಾಸ್ವಾಮಿಯ ಪ್ರಕರಣದಿಂದ ಸಾಕಷ್ಟು ಕುಗ್ಗಿ ಹೋಗಿದ್ದ ದರ್ಶನ್ ಮತ್ತು ಅವರ ಕುಟುಂಬ ಇಂತಹ ಪರಿಸ್ಥಿತಿಯಿಂದ ಯಾವಾಗ ಹೊರಬರ್ತಾರೆ ನಮ್ಮ ಡಿ ಬಾಸ್? ಆದಷ್ಟು ಬೇಗ ಈ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕು ಡಿ ಬಾಸ್ ಖುಷಿಯಿಂದ ಇರುವ ಸಂದರ್ಭ ಬರಲಿ ಅಂತ ಪ್ರತಿಯೊಬ್ಬ ಅಭಿಮಾನಿಗಳು ದೇವರ ಮುಂದೆ ಬೇಡಿಕೆ ಇಟ್ಟು ಕಾದು ಕುಳಿತಿದ್ರು. ಅವರ ಪ್ರಾರ್ಥನೆ ಮತ್ತು ಕುಟುಂಬದವರ ಸಹಕಾರ ಈ ಸಮಯ ಬಂದಿದೆ. ಇದೇ ಸಂದರ್ಭದಲ್ಲಿ ಸುಗ್ಗಿಯ ಹಬ್ಬ ಸಂಕ್ರಾಂತಿ ಬಂದಿದ್ದು, ದರ್ಶನ್ ರವರು ತಮ್ಮ ಅಚ್ಚುಮೆಚ್ಚಿನ ಬಲು ಪ್ರೀತಿಯ ಜಾಗ ತಮ್ಮ ಫಾರ್ಮ್ನಲ್ಲಿ ಕುಟುಂಬದವರೊಂದಿಗೆ ಮತ್ತು ತಮ್ಮ ಪ್ರೀತಿಯ ಸಾಕು ಪ್ರಾಣಿಗಳೊಂದಿಗೆ ಹಬ್ಬ ಆಚರಿಸಿ ಹಿರಿ ಹಿರಿ ಹಿಗ್ಗಿ ಅಭಿಮಾನಿಗಳಿಗೂ ಸಹ ಸಂತಸವನ್ನ ನೀಡಿದ್ದಾರೆ. ಮನುಷ್ಯನಿಗೆ ಕಷ್ಟ, ಕೆಟ್ಟ ಸಮಯ ಸರ್ವೇ ಸಾಮಾನ್ಯ. ಇಂತಹ ಸಂದರ್ಭದಲ್ಲಿ ತಮ್ಮ ತಪ್ಪನ್ನು ತಿದ್ದುಕೊಂಡು ತಾಳ್ಮೆಯಿಂದ ಕಾದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಮತ್ತು ಒಳ್ಳೆ ಸಮಯ ನಮ್ಮದಾಗುತ್ತೆ.